ಸ್ವಾಮಿ ವಿವೇಕಾನಂದ ಹದಿನೆಂಟುನೂರ ಅರವತ್ತ್ಮೂರರಿಂದ ಹತ್ತೊಂಬತ್ತು ನೂರದ ಮೂರು. ಸ್ವಾಮಿ ವಿವೇಕಾನಂದರು ಜನವರಿ ಹನ್ನೆರಡು ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ತಂದೆ ವಿಶ್ವನಾಥ ದತ್ತರು, ಇವರು ಒಬ್ಬ ಪ್ರಸಿದ್ಧ ವಕೀಲರಾಗಿರ್ತಾರೆ. ತಾಯಿ ಭುವನೇಶ್ವರಿ ದೇವಿ, ಇವರು ಒಬ್ಬ ಗೃಹಿಣಿಯಾಗಿದ್ದರು. ಭುವನೇಶ್ವರಿ ದೇವಿಯವರು ತಮ್ಮ ಮಗನಾದ ನರೇಂದ್ರ ದತ್ತರಿಗೆ ಉತ್ತಮವಾದ ಕತೆಗಳನ್ನು ಹೇಳ್ತಾ ತುಂಬ ಸಾತ್ವಿಕವಾಗಿ ಬೆಳೆಸ್ತಾ ಇದ್ರು. ವಿವೇಕರಿಗೆ ಚಿಕ್ಕ ವಯಸ್ಸಿನಲ್ಲಿ ಎರಡು ಗುಣಗಳಿದ್ವು. ಒಂದು ಪರೋಪಕಾರ ಗುಣ, ಮತ್ತೊಂದು ಸಾಹಸಮಯ ಗುಣ. ಭಾರತೀಯ ಸಂಸ್ಕೃತಿಯ ಪುನರುತ್ಥಾನದ ಹರಿಕಾರ, ವಾಗ್ಮಿ, ಶ್ರೇಷ್ಠ ಸನ್ಯಾಸಿ. ಇವರ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ರಾಮಕೃಷ್ಣ ಪರಮಹಂಸರು ಇವರ ಉಪದೇಶದಂತೆ ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿ ಆತ್ಮೋದ್ಧಾರವನ್ನು, ಲೋಕ ಕಲ್ಯಾಣವನ್ನು ಸಾಧಿಸುವ ಸಂಕಲ್ಪ ಮಾಡಿದರು. ದೈವವಾಣಿಯಿಂದ ವಿದೇಶಕ್ಕೆ ಹೋಗುವ ಅವಕಾಶ ಒದಗಿ ಬಂದಿತ್ತು. ವಿವೇಕರು ಹದಿನೆಂಟುನೂರ ತೊಂಬತ್ತ್ಮೂರು ಮೇ ಮೂವತ್ತೊಂದರಂದು ಪೆನೆನ್ಸ್ ಲಾರ್ಡ್ ಹಡಗಿನಲ್ಲಿ ಪ್ರಯಾಣ ಬೆಳೆಸ್ತಾರ. ಭಾರತವೆಂಬ ಸುವರ್ಣ ಭೂಮಿಯ ಪರಿಚಯವನ್ನು ಜಗತ್ತಿಗೆ ಮಾಡಿಕೊಡುವ ದೈವ ಯೋಗವೇ ಆಗಿತ್ತು. ಅಮೇರಿಕದ ಶಿಕಾಗೋದಲ್ಲಿ ಹದಿನೆಂಟುನೂರ ತೊಂಬತ್ತ್ಮೂರು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗಲು ಬಂದಿದ್ದ ಸ್ವಾಮಿ ವಿವೇಕಾನಂದರು ಯಾವುದೇ ಒಂದು ವಿಶಿಷ್ಟ ಪಂಥಿನ ಪ್ರತಿನಿಧಿಯಾಗಿರಲಿಲ್ಲ. ಅವರು ಸಮಗ್ರ ಸನಾತನ ಧರ್ಮದ ಪ್ರತಿನಿಧಿಯಾಗಿ ಆ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದರು. ಸಿಕ್ಕ ಅತ್ಯಲ್ಪ ಸಮಯದಲ್ಲಿ ಡಿಯರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಎಂದು ಅಲ್ಲಿ ನೆರೆದಿರುವವರನ್ನು ಸಂಬೋಧಿಸುವ ಮೂಲಕ ಭಾರತದ ವಿಶ್ವ ಭ್ರಾತೃತ್ವ ಸಾರಿದ್ದು ಸ್ವಾಮಿ ವಿವೇಕಾನಂದರು. ಮುಂದೆ ಆಗಿದ್ದೆಲ್ಲ ಇತಿಹಾಸ. ಶಿಕಾಗೋದ ಸರ್ವಧರ್ಮ ಸಮ್ಮೇಳನದಲ್ಲಿ ಆರರಿಂದ ಏಳು ಸಾವಿರದಷ್ಟು ಸ್ತ್ರೀ ಪುರುಷ ಪ್ರತಿನಿಧಿಗಳಿದ್ದರು. ಆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಯಾವುದೇ ಧರ್ಮದ ನಿಂದನೆ ಟೀಕೆಯನ್ನು ಮಾಡಲಿಲ್ಲ, ಯಾವುದೇ ಧರ್ಮವನ್ನು ಕ್ಷುದ್ರ ಅನ್ನಲಿಲ್ಲ. ಆದರೆ ಹಿಂದೂ ಧರ್ಮ ಔನ್ನತ್ಯವನ್ನು, ಅದರ ಸರ್ವಕಾಲಿಕತೆ ಮತ್ತು ಸಮಿಷ್ಟಿ ಪ್ರಜ್ಞೆಯನ್ನು ಕೇಳುವವರ ಮನಮುಟ್ಟುವಂತೆ ವಿವರಿಸಿದರು. ಇದು ಸ್ವಾಮಿ ವಿವೇಕಾನಂದರ ಖ್ಯಾತಿಯನ್ನು ಆಗಸದೆತ್ತರಕ್ಕೆ ಏರಿಸಿತು. ಮುಂದೆ ವಿದೇಶಗಳಲ್ಲಿ ಭಾರತದ ಹೆಸರು ಪ್ರಜ್ವಲಿಸುವಂತೆ ಮಾಡಿ ಭಾರತಕ್ಕೆ ಮರಳಿದರು.
ಭಾರತದ ನವನಿರ್ಮಾಣದಲ್ಲಿ ಅಂದಿನಿಂದ ಇವರೊಬ್ಬ ಯುಗಪುರುಷರಾಗಿ ಪರಿಗಣಿತರಾದರು. ಇವರು ಹತ್ತೊಂಬತ್ತು ನೂರದ ಎರಡು ಜುಲೈ ನಾಲ್ಕರಂದು ಇಹಲೋಕವನ್ನು ತ್ಯಜಿಸಿದರು. ನಮ್ಮ ಭಾರತದ ಕೀರ್ತಿಯನ್ನು ಜಗತ್ತಿಗೆ ಸಾರಿದ ಒಬ್ಬ ಮಹಾನ್ ಚೇತನದ ಬಗ್ಗೆ ಎಷ್ಟು ಪದಗಳು ಬಳಸಿದರೂ ಕೂಡ ಕಡಿಮೆನೇ ಅನಿಸುತ್ತೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುವ ದಿನದ ಶುಭಾಶಯಗಳು.